ಇದು ನೋಡಿ, ಅಕ್ಕಿನೂ ತೊಗರಿಬೇಳೆ ಹಾಕ್ಬಿಟ್ಟು ಕೆಂಪು ದೋಸೆ ಮಾಡಿದ್ದೀನಿ. ತುಂಬಾ ಕ್ರಿಸ್ಪಿಯಾಗಿ ಮಾಡ್ಕೋಬೋದು ನೋಡಿ, ಎಷ್ಟು ತೆಳುವಾಗಿ ಬೇಕಾದ್ರೂ ಹಾಕ್ಕೋಬೋದು. ನಾನು ಈರುಳ್ಳಿ ಹಾಕಿ ಮಾಡಿದ್ದೀನಿ, ಪ್ಲೈನು ಮಾಡಿದ್ದೀನಿ, ಮತ್ತು ನೀರು ದೋಸೆ ಥರನೂ ಮಾಡಿದ್ದೀನಿ. ಮೂರು ತೋರಿಸ್ತೀನಿ ನೋಡಿ. ಇದಕ್ಕೋಸ್ಕರ ನೋಡಿ, ಒಂದು ಚಿಕ್ಕ ಇದರಲ್ಲಿ ಸ್ಪೂನಲ್ಲಿ ಒಂದು ಸ್ಪೂನು ಅಕ್ಕಿ, ಮುಕ್ಕಾಲಷ್ಟು ತೊಗರಿಬೇಳೆ ಹಾಕಿದ್ದೀನಿ. ತೊಳೆದ್ಬಿಟ್ಟು ಚೆನ್ನಾಗಿ ನೆನೆಸಿ ಬ್ಯಾಡಿಗೆ ಮೆಣಸಿನ್ಕಾಯಿ 4, ಖಾರದ ಮೆಣಸಿನ್ಕಾಯಿ 2, 6 ಹಾಕಿದ್ದೀನಿ. ಹಸಿ ಮೆಣಸಿನ್ಕಾಯಿ ಒಂದು ಏನಕ್ಕೋ ತೆಗೆದು ಹೊರಗಡೆನೇ ಇತ್ತು, ಅದಕ್ಕೋಸ್ಕರ ಅದನ್ನೂ ಹಾಕಿದ್ದೀನಿ ಅಷ್ಟೇ. ನೀವು ಕೆಂಪಗೆ ಬೇಡ ಅಂದರೆ ಹಸಿರು ಮೆಣಸಿನ್ಕಾಯಿನೂ ಹಾಕ್ಕೋಬೋದು. ಇದು ಬೆಳಗ್ಗೆ ಮಾಡೋಕ್ಕೆ ರಾತ್ರಿನೇ ನೆನೆಸಿಟ್ಕೋಬೇಕು. ಕಾಯಿ ತುರಿ ಇರಲಿಲ್ಲ, ಅದಕ್ಕೆ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಫಸ್ಟು ಒಂದು ಸರ್ತಿ ಪಲ್ಸ್ ಕಡೆ ಹಾಕ್ಕೋಬೇಕು. ಶುಂಠಿನೂ ಕಾಯಿನೂ ಹಾಕ್ಕೋತಾ ಇದ್ದೀನಿ. ಇವಾಗ ಅದರೊಳಗೇ ಈ ನೆನೆಸಿರೋ ಅಕ್ಕಿ ಎಲ್ಲ ಹಾಕ್ಬಿಟ್ಟು ನಾನು ಅಷ್ಟನ್ನು ಒಂದೇ ಸರ್ತಿಗೆ ಹಾಕಿ ರುಬ್ಬಿಡ್ತೀನಿ. ನೀರು ಅದ್ರಲ್ಲಿ ಸ್ವಲ್ಪ ಇದೆ, ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಫುಲ್ಲು ನೈಸಾಗಿ ರುಬ್ಕೋಬೇಕು ಬಿಡಿ. ರಾತ್ರಿ ನೆನೆಸ್ಕೋಬೇಕು, ಬೆಳಗ್ಗೆ ಇದೇನು ಹುಳಿ ಬರ್ಸೋಷ್ಟಿಲ್ಲ, ಆವಾಗವಾಗೇ ಮಾಡ್ಕೊಳ್ಳೋದು ನೋಡಿ. ನೈಸಾಗಿ ರುಬ್ಬಿದ್ರೆ ಈ ಅದಕ್ಕೆ ರುಬ್ಕೋಬೇಕು ನೋಡಿ. ಫುಲ್ ದೋಸೆಗೆ ಹೇಗೆ ರುಬ್ತೀವೋ ಹಾಗೆ. ಉಪ್ಪು ಬೇಕಾದಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು, ಇದನ್ನೇನು ಇಡೋಷ್ಟಿಲ್ಲ, ಇವಾಗಲೇ ಹಾಕ್ಬಿಡ್ಬೋದು. ನಾನು ಚಟ್ನಿ ಮಾಡಿಬಿಟ್ಟು ದೋಸೆ ಹಾಕ್ತೀನಿ ನೋಡ್ಕೊಂಡಿರಿ. ಇವಾಗ ಚಟ್ನಿಗೆ ಏನೇನು ಬೇಕು ಅಂತ ಹೇಳ್ತೀನಿ. ಈ ಚಟ್ನಿಗೆ ಕಡಲೆಪಪ್ಪಿನ ಮಾಡ್ತಾಯಿದ್ದೀನಿ. ಕಾಯಿ ಸ್ವಲ್ಪ, ಎಷ್ಟು ಕಾಯಿ ಇದೆಯೋ ಅಷ್ಟು ಕಡಲೆಪಪ್ಪು, ಮೆಣಸಿನ್ಕಾಯಿ ಕೆಂಪುದು ಹಾಕಿದ್ದೀನಿ, ಕೊತ್ತಂಬರಿ ಸೊಪ್ಪು, ಹುಣಸೆ ಹಣ್ಣು ಬದಲು ಮಾವಿನಕಾಯಿ ತುರಿ ಹಾಕಿದ್ದೀನಿ ನಾನು. ಇವಾಗ ಮಾವಿನಕಾಯಿ ತುರಿ, ಮಾವಿನಕಾಯ್ದು ಇನ್ನೇನು ಹೊರ್ಟೋಗುತ್ತಲ್ಲ, ಎಲ್ಲ ತುರಿದು ಒಂದು ಉಪ್ಪಾಕ್ಬಿಟ್ಟು ಒಂದು ಡಬ್ಬಾಗೆ ಹಾಕಿ ಫ್ರೀಝರಲ್ಲಿ ಇಟ್ಕೋಬೇಕು. ಮಾವಿನಕಾಯಿ ಹೋಳು ಅಷ್ಟೇ ಮಾಡ್ಕೊಂಬಿಟ್ಟು ಒಂದು ಬಾಕ್ಸಿಗೆ ಹಾಕಿ ಫ್ರೀಝರಲ್ಲಿ ಇಟ್ಕೊಂಡ್ರೆ ನಮ್ಗೆ ಯಾವಾಗ ಬೇಕೋ ಯೂಸ್ ಮಾಡ್ಕೋಬೋದು. ಇವಾಗ ಇದಕ್ಕೆಲ್ಲ ಎಲ್ಲ ಹಾಕ್ಬಿಟ್ಟಿದ್ದೀವಲ್ವ, ಒಂದು ಸ್ವಲ್ಪ ನೀರು ಹಾಕಿ ರುಬ್ಕೊಂಡು ಉದ್ದಿನಬೇಳೆನೂ ಸಾಸಿವೆ, ಒಂದು ಮೆಣಸಿನ್ಕಾಯಿ, ಕರಿಬೇವು ಹಾಕಿ ಒಗ್ಗರಣೆ ಮಾಡೋದು. ಇವಾಗ ದೋಸೆ ಮಾಡೋಣ ಬನ್ನಿ. ಇದಾದರೆ ಬಿಸಿ ಬಿಸಿ ತಿನ್ಬೇಕು ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ತಣ್ಣಗಾಗೋಕ್ಕಿಂತ ಬಿಸಿ ಬಿಸಿ ತಿಂದರೆ ಚೆನ್ನಾಗಿರುತ್ತೆ ನೋಡಿ. ಹೆಂಚು ಕಾದ್ಮೇಲೆ ಒಂದು ಸ್ವಲ್ಪ ನೀರು ಹಾಕಿ ಒರೆಸ್ಕೋಬೇಕು ಕಾಟನ್ ಬಟ್ಟೆಯಲ್ಲಿ, ಆಮೇಲೆ ದೋಸೆ ಹಾಕಬೇಕು. ಇಲ್ಲಾಂದರೆ ಇಷ್ಟು ತೆಳ್ಳಗೆ ಮಾಡೋಕ್ಕೆ ಬರಲ್ಲ ನೋಡಿ. ಎಷ್ಟು ತೆಳ್ಳಗೆ ಅದೇ ಎದ್ಕೊಳ್ಳುತ್ತೆ, ಯಾಕೆಂದರೆ ಹುಳಿ ಬಂದಿರಲ್ಲ ಅಲ್ವಾ, ಅದೇ ಎದ್ಕೊಳ್ಳುತ್ತೆ. ಎಣ್ಣೆ ಸ್ವಲ್ಪ ಹಾಕ್ಬಿಟ್ಟು, ಇದಕ್ಕೇನು ತುಪ್ಪ ಅಷ್ಟು ಚೆನ್ನಾಗಿರಲ್ಲ, ಎಣ್ಣೆನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದನ್ನ ನಿನ್ನೆ ನಮ್ಮ ಅತ್ತಿಗೆ ಮಾಡಿದರು, ನನಗಿಷ್ಟವಾದವು ಕೇಳಿದ್ರೆ ಮಾಡ್ಕೊಂಬಿಡ್ಬೇಕು ನೋಡಿ. ಇವಾಗ ನೀವು ನಾನು ವೀಡಿಯೋ ನೋಡಿಬಿಟ್ಟು ಬೇಗ ಹಾಕಿ ಮಾಡಬೇಕು ಅಂತೀರಲ್ವಾ, ಅದೇ ಥರನೇ ನಾನು ಏನಾದರೂ ನನಗೆ ಇಷ್ಟದ್ದಿದ್ದರೆ ಮಾಡ್ಕೊಂಡ್ಬಿಡ್ತೀನಿ. ಅವ್ರು ನಿನ್ನೆ ಮಾಡಿದರು, ನಾನು ಇವತ್ತು ಮಾಡಿದ್ದೀನಿ.
ಅಷ್ಟು ಅಕ್ಕಿಗೆ 10 ದೋಸೆ ಆಗಿದೆ. ಇಬ್ಬರಿದ್ದರೆ ಅಷ್ಟು ಹಾಕ್ಕೊಳ್ಳಿ ಸಾಕು. ಅಂದರೆ ಒಂದು 50 ಗ್ರಾಮ್ಗಿಂತ ಸ್ವಲ್ಪ ಜಾಸ್ತಿ ಅಕ್ಕಿ ಅಷ್ಟೇ, 100 ಗ್ರಾಮ್ ಕೂಡ ಇಲ್ಲ. ನೋಡಿ, ಈ ದೋಸೆಗೆ ಈರುಳ್ಳಿ ಕಟ್ ಮಾಡಿಬಿಟ್ಟು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಈರುಳ್ಳಿ ಒಂಚೂರು ಉಪ್ಪು ಹಾಕ್ಬಿಟ್ಟು ಹಾಕ್ತಾಯಿದ್ದೀನಿ. ಈ ಮುಚ್ಚಿಟ್ರೆ ಬೇಗನೆ ಮೆತ್ತಗಾಗ್ಬಿಡುತ್ತೆ. ಹಾಗೆ ಅದ್ರ ಜೊತೆ ದೋಸೆ ಜೊತೆ ಎತ್ಕೊಂಡು ಹಂಗೆ ತಿನ್ಬೋದು ನೋಡಿ, ಚೆನ್ನಾಗಿರುತ್ತೆ. ಇನ್ನೊಂದು ಚಿಕ್ಕ ದೋಸೆಗೆ, ಅದು ಎರಡೇ ತಿನ್ನೋಕ್ಕಾಗೋದು, ಇನ್ನೊಂದು ಚಿಕ್ಕ ದೋಸೆಗೆ ನಾನು ಚಟ್ನಿ ಪುಡಿ ಹಾಕಿದ್ದೀನಿ. ಚಟ್ನಿ ಪುಡಿ ರೆಸಿಪಿ ಕೇಳ್ತಾನೆ ಇದ್ದೀರಾ, ಅದನ್ನು ಹಾಕ್ತೀನಿ, ನಾಳೆ ಹಾಕ್ತೀನಿ ರೀ. ಇವಾಗ ನೋಡಿ, ಅದೇ ಹಿಟ್ಟಿಗೆ ನೀರು ಸ್ವಲ್ಪ ಹಾಕ್ಬಿಟ್ಟು ನೀರು ದೋಸೆ ಅದಕ್ಕೆ ಕಲಿಸ್ಕೊಂಡು ಈಗ ಹಾಕಿದರೆ ನೀರು ದೋಸೆ ಥರ ಆಗಿಬಿಡುತ್ತೆ. ಇದೂ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ನೀವು ಬೇಕಾದರೆ ಒಂದು ಸೋಟಿಟ್ಟು ಸೈಡಲ್ಲಿ ಒಂದು ಬಟ್ಲಿಗೆ ಹಾಕ್ಕೊಂಬಿಟ್ಟು ನೀರು ಹಾಕಿ ನೀರು ದೋಸೆ ಥರ ಕಲಿಸ್ಕೊಂಬಿಟ್ಟು ಇದನ್ನು ಟ್ರೈ ಮಾಡಿ. ಒಂದು ಸ್ವಲ್ಪ ಅಕ್ಕಿ ಹಾಕ್ಕೊಳ್ಳಿ, ನಾನು ಹಾಕ್ದಷ್ಟು ಹಾಕಿದರೆ 10 ದೋಸೆ ಆಗುತ್ತೆ. ಹೊಸ ರುಚಿ ಕೆಲವ್ರಿಗೆ ಇಷ್ಟ ಆಗಲ್ಲ, ಮಾಡದಿರೋ ಇರೋರಾದರೆ. ಇದು ತಿಂದಿರೋರಿಗೆ ಈ ರುಚಿ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೀವು ಸ್ವಲ್ಪ ಮಾಡಿಕೊಂಡು ಖಂಡಿತ ಇಷ್ಟ ಆಗುತ್ತೆ. ಆದರೆ ಸ್ವಲ್ಪ ಮಾಡ್ಕೊಳ್ಳಿ, ಆಮೇಲೆ ಇನ್ನೊಂದು ದಿವಸ ಜಾಸ್ತಿ ಹಾಕ್ಕೊಳ್ಳಿ. ಅರ್ಥ ಆಯ್ತಲ್ಲ? ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.